ಇಷ್ಟೇ ನಮಗೆ ಯಾವ.
Happy Kakkada everyone. Yes, ಇದು ನಾವು ಸೆಲೆಬ್ರೇಟ್ ಮಾಡೋದು ಆಷಾಢ ಎಂಡಿಂಗ್ ಟೈಮಲ್ಲಿ. ಆ್ಯಂಡ್ ಈ ಸೊಪ್ಪನ್ನ ಯಾಕೆ ಯೂಸ್ ಮಾಡ್ತೀವಿ ಅನ್ನೋದನ್ನ ನೆಕ್ಸ್ಟ್ ಡೀಟೇಲ್ಸಾಗಿ ಹೇಳ್ತೀನಿ. ಆ್ಯಂಡ್ ಈ ಸೊಪ್ಪು ಹೆಸರು ಬಂದುಬಿಟ್ಟು ಮದ್ಕುಳ್ ಸೊಪ್ಪು ಅಂತ ಹೇಳಿ. ಇದನ್ನು ಒಬ್ಬೊಬ್ಬರು ಒಂದೊಂದು ರೀತಿಲಿ ಟೇಸ್ಟ್ ಮಾಡ್ತಾರೆ. ಇದು ನೋಡಿ, ಇದು ಮದ್ದು ಪುಟ್ಟು ಅಂತ ಹೇಳಿ ಟ್ರೈ ಮಾಡ್ತಾರೆ. ಇದು ಕೇಕ್ ರೀತಿಲಿ ಕೂಡ ಮಾಡ್ತಾರೆ. ಆ್ಯಂಡ್ ಇದು ಮದ್ದು ಪಾಯಸ ಅಂತ ಹೇಳಿ ಮಾಡ್ತಾರೆ. ಆ್ಯಂಡ್ ನಾವು ಮಾಡಿದ್ದು ಆ್ಯಕ್ಚುಲಿ ಬಂದುಬಿಟ್ಟು ಮದ್ಕುಳ್ ಮಾಡಿದ್ದು ನಾವು ಆ ಅನ್ನದಲ್ಲಿ. ಅದನ್ನು ಹೇಗೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ಇದೇ ಥರ ಇದ್ದಿದ್ದು. ಆ್ಯಂಡ್ ಇದೇ ಆ ಮದ್ದು ಸೊಪ್ಪು. ಆ್ಯಕ್ಚುಲಿ ನಾನು ಅವ್ರು ಇದನ್ನು ಹೆಂಗೆ ಸ್ಟಾರ್ಟಿಂಗ್ ಕಿತ್ಕೊಂಡು ಬರ್ತಾರೆ ಅದನ್ನು ಅದು ಕಡ್ಡಿ ಸಮೇತ ತೋರಿಸ್ಬೇಕಿತ್ತು. ಆ್ಯಕ್ಚುಲಿ ನಾನು ಮತ್ತೆ ಕ್ಲೀನ್ ಮಾಡಿಬಿಟ್ಟಿದ್ರೆಲ್ಲ, ಅದನ್ನು ತೊಳೆಯೋಕ್ಕೆ ಸ್ಟಾರ್ಟ್ ಮಾಡಿದರು. ಅವಾಗ ನಾನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಈ ಸೊಪ್ಪನ್ನ ನಮ್ಮ ಅತ್ತೆ ಫ್ರೆಂಡ್ ಇದ್ದಾರೆ, ಅವ್ರು ಆ್ಯಕ್ಚುಲಿ ತೊಗೊಬಂದಿದ್ದು, ಮಡಿಕೇರಿಯಿಂದ ಹೋಗಿ ತೊಗೊಬಂದಿದ್ದು. ಇದು ಎಲ್ಲ ಟೈಮಲ್ಲೂ ಬಿಡುತ್ತಂತೆ, ಬಟ್ ಈ ಟೈಮಲ್ಲೇ ಸ್ಪೆಷಲ್. ಯಾಕೆ ಅಂದರೆ ಇದರಲ್ಲಿ 18 ತರಹದ ಮೆಡಿಕಲ್ ಐಟಮ್ಸ್ ಏನು ಹೇಳ್ತಾರೆ, ಗಿಡಮೂಲಿಕೆಗಳು ಸೇರ್ಕೊಳ್ಳುತ್ತಂತೆ. ಅದಕ್ಕೋಸ್ಕರ ಇದೇ ಟೈಮಲ್ಲೇ ಇದನ್ನು ಮಾಡಿ ಇದ್ರ ಜೊತೆಗೆ ಕೋಳಿದು ನಮ್ಮ ಅತ್ತೆ ಹೇಳಿದ್ರು ಆ ಕಾಲದಲ್ಲಿ ಕಪ್ಪು ಕೋಳಿ ಸಾಂಬಾರು ಮಾಡ್ತಿದ್ರಂತೆ ಅಂತ ಹೇಳ್ತಾಯಿದ್ರು. ಇವಾಗ ಯಾರೂ ಮಾಡಿಲ್ಲ, ಬಟ್ ನಾವು ಬರೀ ಇಷ್ಟೇ ಮಾಡಿದ್ದು. ಅದನ್ನು ಇವಾಗ ಅದನ್ನು ನಾವು ಸ್ವೀಟ್ ಥರನಾದರೂ ಮಾಡ್ಬೋದು, ಸಪ್ಪೆ ಮಾಡ್ಬೋದು. ನಮ್ಮತ್ತೆ ಸ್ವೀಟ್ ಥರ ಮಾಡಿಲ್ಲ, ಸಪ್ಪೆ ಥರ ಮಾಡಿದರು. ಯಾಕಂದರೆ ನಾವು ಜೇನುತುಪ್ಪ ಅಥವಾ ತುಪ್ಪ ಹಾಕೊಂಡು ತಿನ್ಬೋದು ಅನ್ನೋ ಕಾರಣಕ್ಕೆ. ಸ್ವೀಟ್ ನಮ್ಮಲ್ಲಿ ಯಾರೂ ತಿನ್ನೋದಿಲ್ಲ, ಅದಕ್ಕೋಸ್ಕರ. ಎಲ್ಲ ಭಾಷೆಯಲ್ಲೂ ಒಂದೇ ಹೆಸರು ಕರೆಯೋದು ಅದು.
ನಾವು ನಮ್ಮ ಭಾಷೆಲಿ ಮದುಕುಳು ಅಂತೀವಿ,
ಮದ್ದುಗಳು.
ಕನ್ನಡದಲ್ಲಿ ಮದ್ಬನ್ನ ಅಂತೀವಿ.
ಅಲ್ಲ, ಈ ಸೊಪ್ಪು ಹೆಸರು?
ಅದೇನೆ.
ಸೊಪ್ಪು ಹೆಸರೇ ಅದಾ?
ಮದ್ದನ ಸೊಪ್ಪು ಅಂತ.
ಮದ್ದನ. 10 ನಿಮಿಷ ಬೇಯಬೇಕಾ? ಆ್ಯಕ್ಚುಲಿ ನಾನು ಕೇಳಿದಾಗ ತುಂಬ ಕಷ್ಟ ಮಾಡೋದು ಅಂತ ಅಂದ್ಕೊಂಡಿದ್ದೆ. ಅಂದರೆ ಈಸಿಯಾಗೆ ತೋರಿಸಿದ್ರು ನಮ್ಮ ಅತ್ತೆ ಮಾಡೋದು ಹೇಗೆ ಅನ್ನೋದು. ಅದನ್ನ ನೀಟಾಗಿ ವಾಶ್ ಮಾಡಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು, ಅಂದರೆ ನಿಮ್ಗೆ ಆ ಸೊಪ್ಪಿನ ಪ್ರಮಾಣ ಗೊತ್ತಾಗುತ್ತಲ್ವ. ಆ ಸೊಪ್ಪು ಇವಾಗ ನಮ್ಮತ್ತೆ ನಾನು ಅಷ್ಟು ಸೊಪ್ಪಿಗೆ ನಮ್ಮತ್ತೆ ತೊಗೊಂಡಿದ್ದಂಥದ್ದು 3ರಿಂದ 4 ಗ್ಲಾಸ್, ದೊಡ್ಡ ಗ್ಲಾಸಷ್ಟು ನೀರು ತೊಗೊಂಡು ಇಟ್ಟರು. ಸಪ್ರೇಟಾಗಿ
ಅಲ್ಲ, ಅನ್ನ ಮಾಡೋದಾದ್ರ ಜೊತೆ ಬೇಕು.
ಹುಳ್ಳಿಕಾಳು.
ಇದನ್ನು ಜಾಸ್ತಿ ಹೊತ್ತು ನೆನೆಸ್ಬೇಕಂತ ಏನಿಲ್ಲ. ಹುಳ್ಳಿಕಾಳನ್ನ ನಾವು ಆ್ಯಕ್ಚುಲಿ ಮಾಡಿದ್ದು ಸಂಜೆ ಟೈಮಲ್ಲಿ, ಬೆಳಗ್ಗೆ ನೆನೆಸಿಟ್ಟಿದ್ದು ಅಷ್ಟೇ. ಅಂದರೆ ಟೇಸ್ಟ್ ಇರುತ್ತೆ ಅಂತ. ಇದ್ರ ಜೊತೆಗೆ ಕಾಯಿ ಹಾಕಿದ್ರು, ಅಂದರೆ ತುರ್ದಾಕ್ಬೋದು ಮತ್ತು ಕಟ್ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಸ್ಮಾಲ್ ಸ್ಮಾಲ್ ಪೀಸ್ ಥರ ಚೆನ್ನಾಗಿತ್ತು. ತಿನ್ಬೇಕಾದ್ರೆ ಅದು ಸಿಗ್ತಾಯಿತ್ತು ಬಾಯಿಗೆ. ಆ್ಯಂಡ್ ಇದ್ರ ಬಗ್ಗೆ ಡೀಟೇಲ್ಸ್ ಆಗಿ ಅವ್ರ ಹತ್ರನೇ ಕೇಳೋಣ. ನಿನ್ನೇನೋ ಹೇಳ್ತಾ ಇದ್ರಲ್ಲ, ಅದು ಏನಂತ, ಯಾವಾಗಲೂ ಬೆಳೆಯುತ್ತೆ ಅಂತ ಅದಕ್ಕೆ.
ಮದ್ದನ್ ಸೊಪ್ಪ ಅದು ಯಾವಾಗಲೂ ಇರುತ್ತೆ, ಅಂದರೆ ಸ್ಮೆಲ್ ಇರಲ್ಲ.
ಹಾಂ ಹಾಂ
ಇವಾಗ ಅದು ಬೇಗ ಸ್ಮೆಲ್ ಬರುತ್ತಲ್ಲ, ಆ ಥರ ಸ್ಮೆಲ್ ಇರಲ್ಲ.
ಹಾಂ, ಆಗಸ್ಟಲ್ಲಿ ಮಾತ್ರ.
ಆಗಸ್ಟ್ ಮಾತ್ರ ಇದು ಅದೇ ಅದು ಆಗಸ್ಟ್ 18ರಲ್ಲಿ ಆ ಥರ ಸ್ಮೆಲ್ ಇರಲ್ಲ. ಬೇಸಿಗೆಲ್ಲ ಇರುತ್ತೆ ಅಂದರೆ ಒಣಗ್ತಾ ಇರುತ್ತೆ.
ಬಟ್ ಸ್ಮೆಲ್ ಈ ಥರ ಬರೋದು ಆಗಸ್ಟಲ್ಲಿ.
ಆಗಸ್ಟ್ 2, 3, 2, 3 ಅಂದರೆ ಆಶ್ರಯ 18 ಯಾವಾಗ ಬರುತ್ತೆ ಅವಾಗ.
ಓ, ಆಗಿದೆ ಬೆಂದು. ಬಟ್ ಒಳಗಡೆ ಬಂದರೆ, ಮನೆ ಒಳಗಡೆ ಬಂದಿದ ತಕ್ಷಣ ಸ್ಮೆಲ್ ಹೆಂಗೆ ಬರುತ್ತೆ ಅಂದರೆ, ಇದು ಲೈಕ್ ಅದು ಪರ್ಪಲ್ ಕಲರ್ ಬರುತ್ತೆ. ಅನ್ನಕ್ಕೆ ಮಿಕ್ಸ್ ಮಾಡಿದಾಗ ಗೊತ್ತಾಗುತ್ತೆ ಆ ಸ್ಮೆಲ್ಲು. ಹಿಂಗೆ ಅಂತ ಹೇಳೋದು ಅಂತ ಗೊತ್ತಾಗ್ತಿಲ್ಲ. ಈ ಆಲೆ ಮನೆಯಲ್ಲಿ ಸ್ಮೆಲ್ ಬರುತ್ತೆ ಗೊತ್ತಾ, ಥೇಟ್ ಹಾಗೆ ಇದೆ ಆ ಸ್ಮೆಲ್ಲು. ಹಿಂಗೆ ಹಿಂಗೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಆಮೇಲೆ ಅದು ಬೆಂದಮೇಲೆ ಆ್ಯಕ್ಚುಲಿ ಸೊಪ್ಪು ವೇಸ್ಟ್ ಅಷ್ಟೇ. ನಮಗೆ ಮೇಯ್ನಾಗಿ ಬೇಕಿರೋದು ಆ ನೀರಷ್ಟೇ. ಆ ನೀರಿಂದನೇ ನಮಗೆ ಬೆನಿಫಿಟ್. ಅದರಿಂದನೇ ನಾವು ವೆರೈಟಿ ವೆರೈಟೀಸ್ ಡಿಫ್ರೆಂಟ್ ರೆಸಿಪೀಸ್ಗಳು ಟ್ರೈ ಮಾಡ್ಬೋದು. ಬೇಕಂದ್ರೆ ನೀವು ಯೂಟ್ಯೂಬಲ್ಲಿ ಹೊಡೆದು ನೋಡ್ಬೋದು, ಮದ್ದು ಇಲ್ಲ ಕಕ್ಕಡ 18 ಅಂತ ಹೊಡೆದ್ರೆ ರೆಸಿಪೀಸ್ ಬರುತ್ತೆ, ಸಕ್ಕತ್ತಾಗಿರುತ್ತೆ. ಆ್ಯಕ್ಚುಲಿ ಸ್ವೀಟ್ ಟ್ರೈ ಮಾಡಬೇಕಿತ್ತು, ಅನ್ಫಾರ್ಚುನೇಟ್ಲಿ ಮಾಡೋಕ್ಕಾಗಲಿಲ್ಲ.
ಯಾಮಾರಿದ್ದೀನಿ ಅನ್ಕೊಂಡು ಸುಮ್ಮನೆ ಇರ್ಬೇಕಷ್ಟೇ.
ಅದೇ ಅದೇ ಅದು ಅದು ಹೆಂಗೆ ಬರ್ತೈತೆ ಗೊತ್ತಾ, ಆಲೆ ಮನೆ ಸ್ಮೆಲ್ ಬರ್ತೈತೆ ತಾನೇ ನಿಮಗೆ? ಆ ನೀರೇ ಹಂಗೆ
ನನಗೆ ಅದೆಲ್ಲ ಏನೇ ನನಗೆ ಅಭ್ಯಾಸ ಐತಿ, ನಿನಗದು ಹೊಸದಲ್ವ?
ಸೇಮು.
ಏನಮ್ಮ ಉಪ್ಪಾಗ್ತಾ ಇದೆಯಾ? ಸಕ್ಕರೆ ಹಾಕೋ.
ಬೆಲ್ಲ ಹಾಕಲ್ವಾ?
ಹೀಗೆ ತಿರುಗಿಸಿ
ಜೇನುತುಪ್ಪ ಹಾಕೊಂಡು ತಿನ್ನೋದು. ಬೆಲ್ಲ
ಪಾಯಸ ಮಾಡು.
ನಾಳೆ ಬೇರೆ ಮಾಡ್ತಾರಂತೆ. ಏನದು?
ಗ್ಯಾಸೇ ಆನ್ ಮಾಡಿಲ್ಲ, ಅದನ್ನೇನ್ ಮಾಡ್ತಾ ಇದೆಯಾ?
ಆನ್ ಮಾಡು.
ನಾಳೆ ಏನ್ ಮಾಡ್ತಾರೆ ಹೇಳು? ಅಲ್ಲ, ಏನ್ ಹೇಳಿದ್ ಮೈ ನೀವು ಮಾಡ್ತೀನಿ ಅಂತ?
ರಾಗಿ ಪುಟ್ಟು.
ಅಲ್ವಾ, ಇನ್ನೂ ಒಳಗಡೆ ಹೋಗಪ್ಪ. ಹಾ,
ಸ್ವಲ್ಪ ಬೇಯಿಸಿರೋ ಕಾಳನ್ನು ಹಾಕಿಡಿ.
ಬೇಯಿಸಿರೋದಲ್ಲ, ಅದು ನೆನ್ಸಿರೋದು.
ನೆನೆಸಿರೋ ಕಾಳನ್ನು ಹಾಕಿಡಿ.
ಇದು ಬ್ಲ್ಯಾಕ್ ಆಗೈತೆ.
ಹಾಗೆ ಚೂರು ಚೂರು ಉದುರಿಸಿ. ನಾವು ಕಾಳನ್ನು ಉದುರಿಸುವಾಗ ಬಾಯಲ್ಲಿ ಏನಾದರೂ ಅಗಿತಾ ಇರಬೇಕು.
ನೋಡು, ಇದು ತಟ್ಟೆ ಇಡ್ಬೇಕಾದ್ರೆ ಒಳಗಡೆ ಇರೋ ನೀರೆಲ್ಲ ಚೆಲ್ಲಬೇಕು, ಹಂಗೆ ಇಡಬಾರ್ದು ನಿಧಾನಕ್ಕೆ.
ಒರೇ ಗ್ಲಾಸ್ ಹಾಕಿದ್ಯಾ ಮದ್ಯಾ?
ಹಾ, ಮದಿ.
ಮಮ್ಮಿ. ಅಂದರೆ ಇಲ್ಲಿ ನಮ್ಗೆ ಅಷ್ಟೇ ಇಷ್ಟು ಅಂತ ನಾವು ನಾರ್ಮಲಾಗಿ ಅಕ್ಕಿ ಅನ್ನ ಮಾಡ್ಬೇಕಾದ್ರೆ ಎಷ್ಟು ನೀರು ಹಾಕ್ತೀವೋ ಅಷ್ಟೇ ಪ್ರಮಾಣದಲ್ಲಿ, ಅಂದರೆ ಅಕ್ಕಿ ಮೇಲಿಟ್ಟರೆ ನಾವು ಬೆಳ್ಳ ಆ್ಯಕ್ಚುಲಿ ನಾವು ಹಾಗೆ ಅಳತೆ ಮಾಡೋದು. ಗ್ಲಾಸಲ್ಲಿ ಅಂತಂದರೆ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ಇಲ್ಲ 2.5 ಗ್ಲಾಸ್ ನೀರು, ಹಾಗೆ ಹಂಗೆ ಹಾಕಿದ್ರೆ ಅಷ್ಟೇ.
ಅವಾಗ ಅವಾಗ ಹಿಂಗೆ ಎತ್ತಿ ಎತ್ತಿ ನೋಡ್ತಾ ಇರ್ಬೇಕು.
ನಾರ್ಮಲ್ ವಿಶಿಲ್ ಅಲ್ವಾ? 3 ವಿಶಿಲು.
ನಾರ್ಮಲ್.
ಹಾ, ಸೇಮ್ ಹಿಂಗೆ ಇದ್ದಿದ್ದು. ಇದಕ್ಕವರು ಜೇನುತುಪ್ಪ ಹಾಕಿದ್ರು ಅದು.
ಬೆಲ್ಲ ಬೆಲ್ಲ ಹಾಕಿ ಮಾಡಿರೋದು. ಇಲ್ಲ, ಜೇನುತುಪ್ಪ ಇದು ಕೊಟ್ಟಿರ್ಬೇಕು.
ಅದೇ ಜೇನುತುಪ್ಪ ಹಾಕಿ ಸಪ್ರೇಟಾಗಿ ಕೊಟ್ಟಿದ್ರು. ಅದು ಫುಲ್ಲು ಮೊಕ್ಕಕ್ಕೆ ಕೊಡ್ದಂಗೆ ಆಗೋಗಿತ್ತು.
ನಾವು ಊಟ ಮಾಡುವಾಗ ಎಷ್ಟು ಎಷ್ಟು ಅನ್ನ ಸಾಕಾಗಲ್ಲ ಕಾಣುತ್ತೆ. ನಾನು ಒಂದು ಲೋಟ.
ಎಸ್, ಫೈನಲಿ ನಾವು ಮಾಡಿದಂಥ ಮತ್ಕುಳ್ ಹಿಂಗೆ ಬಂದಿತ್ತು. ಆ್ಯಕ್ಚುಲಿ ಉಡಿ ಉಡಿಯಾಗಿ ಮಾಡಿದ್ದು. ಬೇಕಂದರೆ ಅದನ್ನು ನಾವು ಪಾಯಸ ಥರ, ಲೈಕ್ ಅದು ಗಟ್ಟಿಯಾಗಿ ಮಾಡ್ಕೋಬೋದು. ಒಂದು ಸ್ವಲ್ಪ ಗಟ್ಟಿ ತೆಳ್ಳಗೆ ಆ ಥರ ಪಾಯಸ ಥರ ಬರುತ್ತಲ್ಲ, ಆ ಥರ ಮಾಡ್ಕೋಬೋದು. ನಾವು ಮಾಡಿದ್ದು ಈ ಥರ ಉಡಿ ಉಡಿಯಾಗಿ ತಿನ್ನೋಕೆ ಚೆನ್ನಾಗಿರುತ್ತೆ.